Hi friends, welcome back to Sakshi Kitchens and Vlogs. Good morning. ಎಲ್ಲರೂ ಹೇಗಿದ್ದೀರಾ? ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಇದು ಶುಕ್ರವಾರದ ಲಾಗ್ ಆಗಿರುತ್ತೆ. ಶುಕ್ರವಾರ ಬೆಳಗ್ಗೆಯಿಂದ ಲಾಗ್ನ ಶುರು ಮಾಡಿದ್ದೀನಿ. ಹಾಗೆ ಇವತ್ತೂ ಸಹ ಎರಡನೇ ಆಷಾಢ ಶುಕ್ರವಾರದ ಪೂಜೆನ ಮಾಡಿದ್ದೀನಿ. ಸಿಂಪಲ್ಲಾಗಿ ಯಾವ ಥರ ಮಾಡಿದ್ದೀನಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೀನಿ. ಅಂದರೆ ಪೂರ್ತಿ ವಿಡಿಯೋನ ಹಾಕ್ಬಿಟ್ರೆ ವಿಡಿಯೋ ಲೆಂತಿ ಆಗುತ್ತೆ ಅಂತ ಸಿಂಪಲ್ಲಾಗಿ ಈ ವಿಡಿಯೋದಲ್ಲೇ ತೋರಿಸ್ತೀನಿ, ಹೋಗಿ ನೋಡ್ಕೊಂಬನ್ನಿ. ಹಾಗೆ ಪೂಜೆ ಯಾವ ಥರ ಇತ್ತು ಅಂತ ಕಮೆಂಟ್ ಮಾಡೋದನ್ನು ತಿಳಿಸಿ ಮರಿಬೇಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ದೊಂದು ಸಬ್ಸ್ಕ್ರೈಬು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸುಮಾರು ಜನ ಹಾಗೇನೆ ನೋಡ್ತಾ ಇದ್ದೀರಾ, ಹೇಗಿದ್ರು ನೋಡ್ತೀರಾ, ಒಂದು ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ ನೋಡಿದರೆ ನನಗೆ ನಿಮ್ದೊಂದು ಸಬ್ಸ್ಕ್ರೈಬು ಮೋಟಿವೇಶನ್ ಆಗುತ್ತೆ. ಹಾಗೆ ಮುಂದೆ ಬರುವಂತಹ ವಿಡಿಯೋದಲ್ಲಿ ಇನ್ನೂ ಯಾವ ಥರ ಬೇರೆ ಬೇರೆ ವಿಡಿಯೋಗಳನ್ನ ಮಾಡಬಹುದು ಅನ್ನೋದನ್ನು ನಾನು ಯೋಚನೆ ಮಾಡಿಬಿಟ್ಟು ಸಹ ಮಾಡ್ಕೊತೀನಿ. ಹಾಗಾಗಿ ಸಬ್ಸ್ಕ್ರೈಬ್ ಆಗಿರೋರು ಅನ್ಸಬ್ಸ್ಕ್ರೈಬು ಸಹ ಆಗ್ತಾ ಇದ್ದೀರಾ, ಪ್ಲೀಸ್ ಅನ್ಸಬ್ಸ್ಕ್ರೈಬ್ನ ಮಾಡೋಕ್ಕೆ ಹೋಗ್ಬೇಡಿ. ಬೇಗನೆ 1000 ಸಬ್ಸ್ಕ್ರೈಬರ್ಸ್ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಮ್ದೊಂದು ಸಬ್ಸ್ಕ್ರೈಬು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಇವತ್ತು ಬೆಳಗ್ಗೆಗೆ ನಾನು ಇಡ್ಲಿಗೆ ಅಂತ ನೆನೆಸಿಟ್ಟಿದ್ದೆ. ಇಡ್ಲಿ ಹಿಟ್ಟು ನೋಡಿ ಯಾವ ಥರ ಒದಗಿ ಬಂದಿದೆ ಅಂತ, ತುಂಬಾ ಚೆನ್ನಾಗಿ ಹಿಟ್ಟು ಸಹ ಒದಗಿ ಬಂದಿದೆ. ಇನ್ನು ಇದಕ್ಕೊಂದು ಸ್ವಲ್ಪ ಉಪ್ಪು ಅದೆಲ್ಲ ಹಾಕ್ಬಿಟ್ಟು ನಾನು ಮಿಕ್ಸ್ ಮಾಡಿ ಇಡ್ತೀನಿ. ಹಾಗೆ ನಿನ್ನೆ ನೈಟೇ ನಾನು ಇಡ್ಲಿ ಸಾಂಬಾರು ಸಹ ರೆಡಿ ಮಾಡ್ಕೊಂಬಿಟ್ಟಿದ್ದೀನಿ. ನಾನು ಸಾಮಾನ್ಯವಾಗಿ ಇಡ್ಲಿ ಮಾಡಬೇಕಂದ್ರೆ ನೈಟೇ ಸಾಂಬಾರನ್ನ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಯಾಕಂದರೆ ಬೆಳಗ್ಗೆ ಮಾಡಿದ್ರೆ ಅಷ್ಟಾಗಿ ರುಚಿ ಅನ್ಸೋದಿಲ್ಲ ನನಗೆ. ಸಾಂಬಾರನ್ನ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ. ಹಾಗೆ ಇಡ್ಲಿ ಸಾಂಬಾರು ರೆಸಿಪಿನ ನಿಮ್ಮ ಜೊತೆಗೆ ಶೇರ್ ಮಾಡಿರೋದ್ರಿಂದ ಇವತ್ತು ಇಡ್ಲಿ ಸಾಂಬಾರು ರೆಸಿಪಿನ ಶೇರ್ ಮಾಡ್ತಾ ಇಲ್ಲ, ಬೇರೆ ರೆಸಿಪಿನ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಪೂಜೆನ ಯಾವ ಥರ ಮಾಡಿದ್ದೀನಿ ಅಂತ ನೋಡ್ಕೊಂಬಂದ್ಬಿಡಿ.
ಇನ್ನು ಪೂಜೆನೆಲ್ಲ ಮಾಡಿ ನಾನು ಸಹ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಅದಾದ ನಂತರ ರೆಡಿ ಆಗಿಬಿಟ್ಟು ಇಲ್ಲಿ ಮತ್ತೆ ಅಡುಗೆ ಮನೆಗೆ ಬಂದಿರಲಿ ಇಡ್ಲಿನ ಮಾಡಿದ್ದೀನಿ. ಹಾಗೆ ಅದರ ಜೊತೆಗೆ ಚಟ್ನಿನೂ ಸಹ ಮಾಡಿದ್ದೀನಿ. ಈ ಥರ ಪೂಜೆ ಕೆಲಸ ಏನಾದರೂ ಜಾಸ್ತಿ ಇರೋಂತಹ ಟೈಮಲ್ಲಿ ನಾನು ಈ ಥರ ಇಡ್ಲಿ ಅಥವಾ ದೋಸೆ ಏನಾದರೂ ಇಟ್ಕೊಂಡ್ಬಿಡ್ತೀನಿ. ಚಪಾತಿ ಅದೆಲ್ಲ ಮಾಡೋಕ್ಕೆ ಹೋದರೆ ಚಪಾತಿಗೆ ಪಲ್ಯ ಅದೆಲ್ಲ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಈ ಥರ ನಾನು ಮಾಡ್ಕೊಂಡ್ಬಿಟ್ಟಿರ್ತೀನಿ. ಇಡ್ಲಿ ಮಾಡೋದು ನಂಗೆ ತುಂಬಾ ಸುಲಭ ಅಂತ ಅನ್ಕೊತೀನಿ. ಯಾಕಂದರೆ ನೈಟೇ ಸಾಂಬಾರು ಮಾಡಿ ಇಟ್ಕೊಂಡಿರ್ತೀನಲ್ವ, ಹಾಗಾಗಿ ಬರೀ ಬೆಳಗ್ಗೆ ಇಡ್ಲಿ ಮಾಡಿಕೊಂಡು ಚಟ್ನಿ ಒಂದು ಮಾಡೋದಿರುತ್ತೆ. ಅದರಲ್ಲೂ ಇಡ್ಲಿ ತಟ್ಟೆಗೆ ಹಿಟ್ಟನ್ನ ಹಾಕ್ಬಿಟ್ಟು ಬೇಯಕ್ಕೆ ಇಟ್ಕೊಂಡ್ಬಿಟ್ರೆ ಅದ್ರ ಪಾಡಿಗೆ ಅದು ಕುದೀತಾ ಇರುತ್ತೆ, ನಾವು ಬೇರೆ ಕೆಲಸ ಎಲ್ಲ ಮಾಡ್ಕೋಬೋದು. ಈ ದೋಸೆ ಪಡ್ಡು ಎಲ್ಲ ಪ್ರತಿಯೊಂದು ದೋಸೆನೂ ನಾವು ಹಾಕಿ ಕೊಡೋದ್ರಿಂದ ಅದು ಒಂದು ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಈ ಥರ ಇಡ್ಲಿನ ಇವತ್ತು ಮಾಡ್ಕೊಂಡ್ಬಿಟ್ಟಿದ್ದೀನಿ. ಯಾಕಂದರೆ ಕೆಲಸ ಒಂದು ಸ್ವಲ್ಪ ಜಾಸ್ತಿ ಇತ್ತು, ಇಡ್ಲಿ ಮಾಡ್ಕೊಂಬಿಟ್ರೆ ಬೇರೆ ಕೆಲಸಗಳೆಲ್ಲ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ ಈ ಕೆಲಸನ ಮಾಡ್ಕೊಂಡಿದ್ದೀನಿ. ಇನ್ನು ಹಾಗೆ ಇಡ್ಲಿ ಎಲ್ಲ ರೆಡಿಯಾಗಿತ್ತು. ಫಸ್ಟ್ ಬ್ಯಾಚ್ ಏನಿದೆ ಅಲ್ವ, ಅದನ್ನ ನನ್ನ ಮಕ್ಕಳಿಗೇ ಹಾಕ್ಕೊಟ್ಬಿಡ್ತೀನಿ. ಅವ್ರ ಬಾಕ್ಸಿಗೆ ಹಾಗೆ ಇಲ್ಲಿ ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ಅಂತಲೇ ಹಾಕಿ ಕೊಟ್ಬಿಡ್ತೀನಿ. ಇನ್ನು ಅದಾದ ನಂತರ ನನ್ನ ಹಸ್ಬೆಂಡ್ಗೆ ನನಗೆ ಹಾಕೋಬೇಕಾಗತ್ತೆ. ಇನ್ನು ಅವರಿಗೆ ಲಂಚ್ ಬಾಕ್ಸಿಗೂ ಸಹ ಪ್ಯಾಕ್ ಮಾಡಿ ಕಳಿಸ್ತಾ ಇದ್ದೀನಿ. ನಮ್ಮ ಮನೇಲಿ ಬೆಳಗ್ಗೆ ಏನು ಮಾಡಿರ್ತೀನಿ ಅದನ್ನೇ ತೊಗೊಂಡು ಹೋಗ್ತಾರೆ ನನ್ನ ಮಕ್ಕಳು. ನನಗೆ ಬೇರೆ ಮಾಡಿಕೊಡು ಅಂತ ಏನು ಕೇಳೋದಕ್ಕೆ ಹೋಗಲ್ಲ. ಅದರಲ್ಲೂ ಈ ಥರ ಇಡ್ಲಿ ದೋಸೆ ಅಂದರೆ ತುಂಬಾ ಇಷ್ಟ ಆಗುತ್ತೆ ಅವರಿಗೆ. ಹಾಗಾಗಿ ಇಲ್ಲಿ ಚಟ್ನಿ ಬದಲಾಗಿ ಇವತ್ತು ಸಾಂಬಾರನ್ನ ಹಾಕಿ ಕಳಿಸ್ತಾ ಇದ್ದೀನಿ. ಚಟ್ನಿ ಮಧ್ಯಾಹ್ನಕ್ಕೆ ಹಳಸೋಗ್ಬಿಡುತ್ತೆ ಅನ್ನೋ ಕಾರಣಕ್ಕೆ ಇಲ್ಲಿ ಸಾಂಬಾರನ್ನ ಹಾಕಿ ಅವರಿಗೆ ಲಂಚ್ ಬ್ಯಾಗ್ ಪ್ಯಾಕು ಮಾಡಿ ಕಳಿಸ್ತಾ ಇದ್ದೀನಿ. ಇನ್ನು ಇದಾದ ನಂತರ ನಂದು ಮಿಕ್ಕೊಂಡಿರುವಂತಹ ಕೆಲಸಗಳೆಲ್ಲ ಮುಗಿಸ್ಕೊಂಡಿದ್ದಾಯಿತು.
ಅಂದರೆ ಈ ಇಡ್ಲಿ ಮಾಡಿದಾಗ ಇಡ್ಲಿ ಪಾತ್ರೆ ತೊಳೆಯೋದೇ ಒಂದು ಸ್ವಲ್ಪ ದೊಡ್ಡ ಕೆಲಸ ಅಂತಲೇ ಹೇಳ್ಬೋದು. ಹಾಗಾಗಿ ಅದೆಲ್ಲ ಕೆಲಸ ಮುಗಿಸ್ಕೊಂಡು ಇನ್ನು ಇವತ್ತು ಏನಾದರೂ ಸ್ನ್ಯಾಕ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸ್ವೀಟಲ್ಲಿ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸ್ವೀಟಲ್ಲೇ ಏನಕ್ಕೆ ಅಂದರೆ ನನಗೆ ನಮ್ಮ ಮನೇಲಿ ನನ್ನ ಮಗಳಿಗೂ ಹಾಗೆ ನನ್ನ ಹಸ್ಬೆಂಡ್ಗೆ ಸ್ವೀಟ್ ಅಂದರೆ ತುಂಬಾ ಇಷ್ಟ. ಹಾಗೆ ಊಟ ಆದ ತಕ್ಷಣ ಒಂದು ಸ್ವಲ್ಪ ಏನಾದರೂ ಸ್ವೀಟ್ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ ಅಂತೆ ಅವರಿಗೆ. ಹಾಗಾಗಿ ಏನಾದರೂ ಸ್ವೀಟ್ ಮಾಡಮ್ಮ ಮನೇಲಿ ಅಂತ ಅಂದಿದ್ರು. ಹಾಗೆ ನನ್ನ ಮಗಳು ಏನಂದರೆ ನಮ್ಮ ಮನೆ ಎದುರುಗಡೆನೇ ಒಂದು ಸ್ವೀಟ್ ಅಂಗಡಿ ಇದೆ. ಆ ಸ್ವೀಟ್ ಅಂಗಡಿ ಓಪನ್ ಆದಾಗಲೆಲ್ಲ ಕೇಳ್ತಾನೆ ಇರ್ತಾಳೆ, ಅಮ್ಮ ಸ್ವೀಟ್ ಕೊಡಿಸು ಸ್ವೀಟ್ ಕೊಡಿಸು ಅಂತ ಹೇಳ್ಬಿಟ್ಟು. ಹಾಗಾಗಿ ಮನೇಲೇ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಚಿರೋಟಿನ ಮಾಡೋಣ ಅಂತ ಅಂದ್ಕೊಂಡು ಇಲ್ಲಿ ಚಿರೋಟಿಗೆ ಎಲ್ಲ ರೆಡಿ ಮಾಡ್ಕೊತಿದ್ದೀನಿ. ಇವಾಗ ಚಿರೋಟಿನ ನಾನು ಯಾವ ಥರ ಮಾಡಿದ್ದೀನಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತಿದ್ದೀನಿ ನೋಡಿ. ಮೊದಲಿಗೆ ಇಲ್ಲಿ ಹಿಟ್ಟು ಕಲಸೋದಕ್ಕೆ ನಾನಿಲ್ಲಿ ಒಂದು ತಟ್ಟೆ ತೊಗೊಂಡಿದ್ದೀನಿ. ಹಾಗೆ ಒಂದು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಜರಡಿ ಮಾಡಿ ಇಟ್ಕೊತಿದ್ದೀನಿ. ಹಾಗೆ ಅದ್ರ ಜೊತೆಗೆ ಒಂದು ಅರ್ಧ ಕಪ್ ಆಗುವಷ್ಟು ಚಿರೋಟಿ ರವೆನೂ ಸಹ ತೊಗೋಬೇಕಾಗತ್ತೆ. ಹಾಗೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಒಂದೆರಡು ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಂಡು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ ಹಾಗೆ ಡ್ರೈ ಆಗಿ. ಅದಾದ ನಂತರ ಒಂದು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟನ್ನು ನಾವು ಯಾವ ಥರ ಕಲಿಸ್ಕೊತೀವಿ ನೋಡಿ ಅದೇ ಥರನೇ ಕಲಿಸ್ಕೋಬೇಕಾಗತ್ತೆ. ಯಾಕಂದರೆ ಚಿರೋಟಿ ರವೆ ಹಾಕಿರೋದ್ರಿಂದ ಒಂದು ಸ್ವಲ್ಪ ನೆನೆಯೋದಕ್ಕೆ ಬಿಟ್ಟ ಮೇಲೆ ಗಟ್ಟಿಯಾಗಿ ಬರುತ್ತೆ. ಹಾಗಾಗಿ ಇನ್ನು ಇದನ್ನೆಲ್ಲ ಪೂರ್ತಿಯಾಗಿ ಕಲಿಸ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ಪಕ್ಕಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆ ನಾವಿಲ್ಲಿ ಚಿರೋಟಿ ಮಾಡ್ತಿರೋದ್ರಿಂದ ಚಿರೋಟಿ ಒಂದು ಸ್ವಲ್ಪ ಲೇಯರ್ ಲೇಯರ್ ಬರಬೇಕು ಅಂತೇಳ್ಬಿಟ್ಟು ಇದಕ್ಕೂ ಸಹ ಒಂದು ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದೆರಡು ಸ್ಪೂನ್ ಆಗುವಷ್ಟು ಮೈದಾ ಹಿಟ್ಟು ಹಾಗೆ ಒಂದೆರಡು ಸ್ಪೂನ್ ಆಗುವಷ್ಟು ಎಣ್ಣೆನ ಸೇರಿಸ್ಕೊಂಡು ನೀಟಾಗಿ ಇದನ್ನು ಮಿಕ್ಸ್ ಮಾಡಿ ಬ್ಯಾಟರ್ ರೆಡಿ ಮಾಡಿ ಇಟ್ಕೊತಿದ್ದೀನಿ. ಈ ಥರ ನಾವು ಮಾಲ್ ಇಟ್ಕೊಳ್ಳೋದ್ರಿಂದ ನಾವೇನು ಚಿರೋಟಿ ಮಾಡ್ತೀವಲ್ವ ಅದು ಲೇಯರ್ ಲೇಯರಾಗಿ ತುಂಬಾ ಚೆನ್ನಾಗಿ ಬರುತ್ತೆ ಇದನ್ನು ಮೇಲ್ಗಡೆ ಅಪ್ಲೈ ಮಾಡಿದರೆ. ಹಾಗಾಗಿ ಇನ್ನು ನೋಡ್ತಾ ಇರ್ಬೋದು ಇದು ಸಹ ರೆಡಿ ಆಯಿತು. ಹಾಗೆ ಇದನ್ನು ಸಹ ಪಕ್ಕಕ್ಕೆ ಇಟ್ಕೊತೀನಿ. ಹಾಗೆ ಇಲ್ಲಿ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಕಾಲು ಕಪ್ ಆಗುವಷ್ಟು ಸಕ್ಕರೆ ಹಾಗೆ ಒಂದು 4 ಏಲಕ್ಕಿನ ಹಾಕ್ಕೊಂಡು ಇಲ್ಲಿ ಪೌಡರ್ ಮಾಡಿಕೊಂಡು ತೊಗೊಂಬಂದಿದ್ದೀನಿ. ಹಾಗೆ ಸಕ್ಕರೆ ಏಲಕ್ಕಿ ಹಾಕುವಂತಹ ಕ್ಲಿಪ್ಪಿಂಗ್ ಇದರಲ್ಲಿ ಯಾಡೇ ಆಗಿಲ್ಲ, ಹಾಗಾಗಿ ಹಾಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲಿ ಸಕ್ಕರೆ ಪುಡಿನೂ ಸಹ ರೆಡಿ ಆಯಿತು. ಇನ್ನು ಇವಾಗ ಚಿರೋಟಿ ಮಾಡೋದಕ್ಕೆ ನಾವೇನು ಹಿಟ್ಟನ್ನ ಕಲಸಿಟ್ಟಿದ್ವಲ್ವ ಅದನ್ನು ಓಪನ್ ಮಾಡಿ ನೋಡ್ತಾ ಇದ್ದೀನಿ. ಹಿಟ್ಟು ಕರೆಕ್ಟಾಗಿ ಮೆತ್ತಗೂ ಸಹ ಆಗಿತ್ತು. ಇನ್ನು ಅದನ್ನು ಇನ್ನೊಂದು ಸರಿ ನಾನು ನಾದ್ಕೊತಿದ್ದೀನಿ. ನಾದ್ಕೊಂಡು ಒಂದು 8 ಉಳ್ಳೆನ ಮಾಡ್ಕೊತಾ ಇದ್ದೀನಿ. ಈ ಚಪಾತಿ ಮಾಡ್ತೀವಲ್ಲ, ಚಪಾತಿ ಮಾಡೋಕ್ಕೆ ನಾವು ಒಂದು ಸ್ವಲ್ಪ ದೊಡ್ಡ ಗಾತ್ರದಲ್ಲಿ ನೀವು ಉಳ್ಳೆಗಳನ್ನ ಮಾಡ್ಕೊಳ್ಳಿ. ಇಲ್ಲ ಅಂದರೆ ನೀವು ಚಪಾತಿಗೆ ಎಷ್ಟು ತೊಗೋತೀರ ನೋಡಿ ಅಷ್ಟೇ ಮಾಡ್ಕೋಬೋದು. ಇನ್ನು ಚಿಕ್ಕ ಚಿಕ್ಕದಾಗಿ ಉಳ್ಳೆಗಳನ್ನ ತೊಗೊಂಡ್ರೆ ಟೈಮ್ ಜಾಸ್ತಿ ತೊಗೊಳುತ್ತೆ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಒಂದು ಸ್ವಲ್ಪ ದೊಡ್ಡ ದೊಡ್ಡದಾಗಿಯೇ ಉಳ್ಳೆಗಳನ್ನ ತೊಗೊತಾ ಇದ್ದೀನಿ. ಇನ್ನು ಇಲ್ಲಿ ನಾನು ಒಂದು 8 ಉಳ್ಳೆಗಳನ್ನ ಮಾಡ್ಕೊಂಡಿದ್ದೀನಿ. ಮಾಡ್ಕೊಂಡು ಈ ಥರ ನೀಟಾಗಿ ಚಪಾತಿನ ಯಾವ ಥರ ಲಟ್ಟಿಸ್ಕೋತೀವಿ ನೋಡಿ ಅದೇ ಥರನೇ ಇದನ್ನು ಸಹ ಲಟ್ಟಿಸ್ಕೋಬೇಕಾಗತ್ತೆ. ಅಂದರೆ ನಾವೆಲ್ಲ ಚಪಾತಿ ಮಾಡುವಾಗ ಟ್ರಯಾಂಗಲ್ ಶೇಪಲ್ಲೆಲ್ಲ ಫೋಲ್ಡ್ ಮಾಡ್ಕೊಂಡು ಮಾಡ್ಕೊತೀವಲ್ವ, ಇದನ್ನೇನು ಆ ಥರ ಮಾಡುವಂತಹ ಅಗತ್ಯತೆ ಇಲ್ಲ. ಹಾಗೆ ಲಟ್ಟಿಸೋದಕ್ಕೆ ಇಲ್ಲಿ ಮೈದಾ ಹಿಟ್ಟನ್ನೇನನ್ನು ಹಾಕ್ಕೊತಾ ಇದ್ದೀನಿ. ನೀವು ಬೇಕಾದರೆ ಅಕ್ಕಿ ಹಿಟ್ಟನ್ನು ಸಹ ಹಾಕ್ಕೊಂಡು ನೀವು ಲಟ್ಟಿಸ್ಕೋಬೋದು. ಒಂದು ಉಳ್ಳೆಯಲ್ಲಿ ಎಷ್ಟು ದೊಡ್ಡದು ಚಪಾತಿ ಆಗುತ್ತೆ ಅಂದರೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಸುಮಾರಾಗಿ ದೊಡ್ಡದೇ ಮಾಡ್ಕೊಂಡಿದ್ದೀನಿ ನಾನು. ಪದೇ ಪದೇ ಎಲ್ಲಿ ಮಾಡ್ಕೊತ ಕೂತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಇಷ್ಟು ದೊಡ್ಡದಾಗಿ ಚಪಾತಿ ಮಾಡ್ಕೊಂಡಿದ್ದೀನಿ. ಹಾಗೆ ಚಪಾತಿ ತೆಳುವಾಗಿ ಮಾಡ್ಕೊಳ್ಳಿ, ಆವಾಗ ನಾವು ಡೀಪ್ ಫ್ರೈ ಮಾಡಿದಾಗ ತುಂಬಾ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಮೊದಲೇ ದಪ್ಪದಾಗಿ ಮಾಡ್ಕೊಂಡು ಬಂದರೆ ನಾವು ಇಲ್ಲಿ 3 ಲೇಯರಾಗಿ ಚಪಾತಿ ಹಾಕೋದ್ರಿಂದ ತುಂಬಾ ದಪ್ಪದಾಗ್ಬಿಡುತ್ತೆ. ಹಾಗಾಗಿ ಇನ್ನು ಇದೇ ಥರನೇ ನಾನಿಲ್ಲಿ ಇನ್ನೊಂದು ಚಪಾತಿನೂ ಸಹ ರೆಡಿ ಮಾಡ್ಕೊತೀನಿ. ಎಲ್ಲ ಚಪಾತಿನೂ ಒಂದೇ ಸರಿನೇ ರೆಡಿ ಮಾಡಿಕೊಂಡು ನಾನು ತೊಗೊಂಬಂದ್ಬಿಡ್ತೀನಿ. ಪದೇ ಪದೇ ಚಪಾತಿ ಮಾಡ್ಕೊಳ್ಳೋದಕ್ಕೂ ಸಹ ಟೈಮ್ ವೇಸ್ಟ್ ಆಗಿಬಿಡುತ್ತಲ್ವ, ಹಾಗಾಗಿ ಇನ್ನು ನೋಡ್ತಾ ಇರ್ಬೋದು ಇಲ್ಲಿ 8 ಚಪಾತಿನ ನಾನು ರೆಡಿ ಮಾಡಿಕೊಂಡು ತೊಗೊಂಬಂದಿದ್ದೀನಿ. ಹಾಗೆ ಇವಾಗ ಫಸ್ಟ್ ಚಪಾತಿ ಏನಿತ್ತಲ್ವ ಅದನ್ನು ಈ ಥರ ಸಿಲ್ಲಿಂಗ್ ಮೇಲೆ ಹಾಕ್ಕೊಂಡು ನಾವೇನು ಮೈದಾ ಹಿಟ್ಟು ಹಾಗೆ ಎಣ್ಣೆನ ಹಾಕಿ ಕಲಸಿಟ್ಟಿದ್ವಲ್ವ ಬ್ಯಾಟರು, ಅದನ್ನು ಈ ಥರ ಮೇಲ್ಗಡೆ ಹಾಕ್ಬಿಟ್ಟು ಪೂರ್ತಿಯಾಗಿ ಸ್ಪ್ರೆಡ್ ಮಾಡಬೇಕಾಗುತ್ತೆ. ಕೈಯಿಂದನೇ ಸ್ಪ್ರೆಡ್ ಮಾಡಿ ಅವಾಗ ನೀಟಾಗಿ ಸ್ಪ್ರೆಡ್ ಆಗುತ್ತೆ. ಅಂದರೆ ನಾವು ಮೇಲ್ಗಡೆ ಹಾಕುವಂತಹ ಚಪಾತಿ ನೀಟಾಗಿ ಅದಕ್ಕೆ ಅಂಟ್ಕೋಬಾರ್ದು. ಅಂದರೆ ನಾವು ಎಣ್ಣೆಲಿ ಹಾಕಿದಾಗ ಆ ಲೇಯರ್ ಏನಿರುತ್ತಲ್ವ ಬಿಟ್ಟು ಬರ್ತಾ ಇರುತ್ತೆ. ಹಾಗಾಗಿ ಈ ಥರ ಮಾಡೋದ್ರಿಂದ ಲೇಯರ್ ಲೇಯರಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಇನ್ನು ಇಲ್ಲಿ ನಾನೇನು ಬ್ಯಾಟರ್ನ ಹಾಕಿ ಸ್ಪ್ರೆಡ್ ಮಾಡಿದ್ದೀನಲ್ವ, ಅದ್ರ ಮೇಲೆ ಇನ್ನೊಂದು ಲೇಯರಾಗಿ ಚಪಾತಿನ ಸೇರಿಸ್ಕೊತಿದ್ದೀನಿ. ಇದಕ್ಕೂ ಅಷ್ಟೇ ಮೈದಾ ಹಿಟ್ಟಿನ ಬ್ಯಾಟರ್ ಏನಿತ್ತಲ್ವ ಅದನ್ನು ಹಾಕ್ಕೊಂಡು ಪೂರ್ತಿಯಾಗಿ ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ. ನೀವು ಬೇಕಾದರೆ 4 ಅಥವಾ 5 ಚಪಾತಿನ ಹಾಕ್ಕೊಂಡು ಮಾಡ್ಕೋಬೋದು. ನಾನಿಲ್ಲಿ 3 3 ಚಪಾತಿನ ಹಾಕಿಬಿಟ್ಟು ಈ ಥರ ಮಾಡ್ಕೊತಾ ಇದ್ದೀನಿ. ಆ ಪ್ರತಿಯೊಂದು ಚಪಾತಿ ಲೇಯರ್ಗೂ ನಾವು ಈ ಥರ ಬ್ಯಾಟರ್ನ ಹಾಕಲೇಬೇಕಾಗುತ್ತೆ. ಇಲ್ಲ ಅಂದರೆ ಮೈದಾ ಹಿಟ್ಟಾಗಿರೋದ್ರಿಂದ ಅಂಟ್ಕೊಂಡ್ಬಿಡುತ್ತೆ. ಆವಾಗ ನಾವು ಎಣ್ಣೆಲಿ ಹಾಕಿದಾಗ ಡೀಪ್ ಫ್ರೈ ಮಾಡ್ತೀವಲ್ವ, ಅದು ಬಿಟ್ಕೊಂಬರೋದೇ ಇಲ್ಲ. ಹಾಗಾಗಿ ಇನ್ನು ಇದು ಲಾಸ್ಟ್ ಚಪಾತಿ, ಇದಕ್ಕೂ ಸಹ ಮೇಲೆಗಡೆ ಮತ್ತು ನಾನು ಮೈದಾ ಹಿಟ್ಟಿನ ಬ್ಯಾಟರ್ ಏನು ಮಾಡಿ ಇಟ್ಟಿದ್ದೀವಲ್ವ ಅದನ್ನು ಸೇರಿಸ್ಕೊತಾ ಇದ್ದೀನಿ. ಅದನ್ನು ಸೇರಿಸ್ಕೊಂಡು ಈ ಥರ ಪೂರ್ತಿಯಾಗಿ ಇದನ್ನು ಸಹ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಸ್ಪ್ರೆಡ್ ಮಾಡ್ಕೊಂಡು ಇವಾಗ ಇದನ್ನು ರೋಲ್ ಮಾಡ್ಕೋಬೇಕಾಗತ್ತೆ. ರೋಲ್ ಮಾಡಿಕೊಂಡು ಒಂದು ಸ್ವಲ್ಪ ಕೈಯಿಂದನೇ ಉದ್ಕೊಳ್ಳಿ ಅದನ್ನು. ಈ ಥರ ಉದ್ಕೊಂಡ್ರೆ ಒಂಚೂರು ಅಗಲ ಆಗುತ್ತೆ. ಯಾಕಂದರೆ 3 ಚಪಾತಿ ಹಾಕಿರೋದ್ರಿಂದ ದಪ್ಪ ಆಗುತ್ತಲ್ವ, ಈ ಥರ ಉದ್ಕೊಂಡ್ರೆ ಒಂಚೂರು ಅಗಲ ಆಗುತ್ತೆ. ಇನ್ನು ಇದನ್ನು ಒಂದೊಂದು ಇಂಚಸ್ ಹಾಕಿ ಕಟ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಚಿರೋಟಿ ಒಂದು ಸ್ವಲ್ಪ ದೊಡ್ಡದು ಬೇಕು ಅಂದರೆ ನೀವು ಇಲ್ಲಿ ಒಂದು ಸ್ವಲ್ಪ ದಪ್ಪದಾಗಿಯೇ ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಚಿಕ್ಕ ಚಿಕ್ಕದಾಗಿ ಮಾಡ್ತಾಯಿದ್ದೀನಿ, ಯಾಕಂದರೆ ಮಕ್ಕಳೆಲ್ಲ ತಿನ್ನೋದ್ರಿಂದ ಒಂದಕ್ಕೆ ಸಾಕು ಅಂತ ಹೇಳೋದೇ ಇಲ್ಲ, ಇನ್ನೊಂದು ಕೊಡು ಅಂತ ಕೇಳ್ತಾರೆ ನೋಡಿ. ಹಾಗಾಗಿ ನಾನಿಲ್ಲಿ ಒಂದು ಸ್ವಲ್ಪ ಚಿಕ್ಕ ಚಿಕ್ಕದಾಗೇ ಮಾಡ್ಕೊತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಒಂದೊಂದು ಇಂಚ್ ಆಗೋಷ್ಟು ಇಲ್ಲಿ ಕಟ್ ಮಾಡ್ಕೊತಿದ್ದೀನಿ. ಎಲ್ಲದನ್ನು ಸಹ ಇದೇ ಥರನೇ ಕಟ್ ಮಾಡಿಕೊಂಡು ಇದನ್ನು ನಾವು ಮತ್ತೆ ರೋಲ್ ಮಾಡಿ ಪ್ರೆಸ್ ಮಾಡೋ ಹಾಗಿಲ್ಲ, ಹಾಗೇನೆ ನಾವೇನು ಕಟ್ ಮಾಡಿರ್ತೀವಲ್ವ ಹಾಗೇನೆ ಈ ಥರ ಪ್ರೆಸ್ ಮಾಡ್ಕೋಬೇಕು. ಆವಾಗ ಲೇಯರ್ ಲೇಯರ್ ಆಗಿ ಹಾಗೇನೆ ಕಾಣ್ತಾ ಇರುತ್ತೆ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಯಾವ ಥರ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು. ಇದೇ ಥರನೇ ಎಲ್ಲದನ್ನು ಸಹ ಪ್ರೆಸ್ ಮಾಡಿ ಇಟ್ಕೋಬೇಕಾಗತ್ತೆ. ಹಾಗೆ ಇನ್ನು ಇದನ್ನು ಹೀಗೆ ಡೀಪ್ ಫ್ರೈ ಮಾಡೋದಕ್ಕೆ ಆಗೋದಿಲ್ಲ, ಇದನ್ನೊಂದು ಸ್ವಲ್ಪ ಲಟ್ಟಿಸ್ಕೋಬೇಕಾಗತ್ತೆ. ಹಾಗಾಗಿ ನಾನಿಲ್ಲಿ ಮತ್ತೆ ಇಲ್ಲಿ ಲಟ್ಟಿಸ್ಕೊತಾ ಇದ್ದೀನಿ. ಇವಾಗ ಲಟ್ಟಿಸ್ಕೊಳ್ಳುವಾಗ ಹಿಟ್ಟೇನು ಹಚ್ಕೊಳ್ಳೋ ಅವಶ್ಯಕತೆ ಇರಲ್ಲ, ಹಾಗೇನೆ ಇಲ್ಲಿ ಲಟ್ಟಿಸ್ಕೋಬೇಕಾಗುತ್ತೆ. ನಾನಿಲ್ಲಿ ಚಿಕ್ಕ ಚಿಕ್ಕದು ಪೂರಿ ಆಕಾರವಾಗಿ ಇಲ್ಲಿ ಲಟ್ಟಿಸ್ಕೊತಾ ಇದ್ದೀನಿ. ಹಾಗೆ ಲಟ್ಟಿಸ್ಕೊಳ್ಳುವಾಗಲೂ ಅಷ್ಟೇ ಪ್ರೆಷರ್ ಹಾಕಿ ಲಟ್ಟಿಸೋಕೆ ಹೋಗ್ಬೇಡಿ, ಯಾಕಂದರೆ ಪ್ರೆಷರ್ ಹಾಕಿ ನಾವು ಲಟ್ಟಿಸ್ಬಿಟ್ರೆ ಲೇಯರೆಲ್ಲ ಅಂಟ್ಕೊಂಡ್ಬಿಡುತ್ತೆ. ಹಾಗಾಗಿ ಇನ್ನು ನೋಡ್ತಾ ಇರ್ಬೋದು ನೀವು ಇಲ್ಲಿ ನಾನು ಎಷ್ಟು ಚಿಕ್ಕದಾಗಿ ಮಾಡ್ಕೊಂಡಿದ್ದೀನಿ ಅಂತ. ವಿಡಿಯೋದಲ್ಲಿ ತುಂಬಾ ಚಿಕ್ಕದಂತ ಅನ್ನಿಸ್ತಾ ಇದೆ, ಆದರೆ ಇಷ್ಟೊಂದು ಚಿಕ್ಕದಾಗಿ ಮಾಡಿಲ್ಲ ನಾನು. ಇನ್ನು ಎಲ್ಲದನ್ನು ಇದೇ ಥರನೇ ನೀಟಾಗಿ ಲಟ್ಟಿಸ್ಕೊಂಡು ರೆಡಿ ಮಾಡಿಕೊಂಡು ತೊಗೊಂಬಂದ್ಬಿಡ್ತೀನಿ. ಒಂದೇ ಸರಿ ಡೀಪ್ ಫ್ರೈ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ ಇಲ್ಲಿ ಎಲ್ಲದನ್ನು ಸಹ ಲಟ್ಟಿಸ್ಕೊಂಡು ರೆಡಿ ಮಾಡಿಕೊಂಡು ತೊಗೊಂಬಂದಿದ್ದೀನಿ. ಇನ್ನು ಇಲ್ಲಿ ಇದೆಲ್ಲ ಮಾಡುವಷ್ಟರಲ್ಲಿ ಎಣ್ಣೆನೂ ಸಹ ಬಿಸಿ ಇಟ್ಟಿದ್ದೆ, ಎಣ್ಣೆನೂ ಸಹ ಬಿಸಿಯಾಗಿದೆ. ಇನ್ನು ಇಲ್ಲಿ ಒಂದೊಂದಾಗಿ ಡೀಪ್ ಫ್ರೈ ಮಾಡ್ಕೊತಿದ್ದೀನಿ. ಹಾಗೆ ನಾವು ಇದನ್ನು ಕರಿಯುವಾಗಲೂ ಕರಿವಾಗ್ಲೂ ಅಷ್ಟೇ ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಗ್ಯಾಸು ಇಟ್ಕೋಬೇಕಾಗತ್ತೆ. ಅಂದರೆ ನಾವು ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ಡೀಪ್ ಫ್ರೈ ಮಾಡಿದರೆ ಉಬ್ಬಿ ಬಂದುಬಿಡುತ್ತೆ, ಹಾಗೆ ಇದನ್ನು ಪುರಿ ಥರ ಆಗಿಬಿಡುತ್ತೆ, ಅಷ್ಟಾಗಿ ಚೆನ್ನಾಗಿರೋದಿಲ್ಲ. ಮೆತ್ತಗಿರಬಾರ್ದು ಈ ಚಿರೋಟಿ, ಅಂದರೆ ಕ್ರಿಸ್ಪಿ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದನ್ನು ಸ್ಟೋರ್ ಮಾಡಿನೂ ಸಹ ಇಟ್ಕೋಬೋದು. ಹಾಗಾಗಿ ನಾನಿಲ್ಲಿ ಮೀಡಿಯಮ್ ಆಗಿನೇ ಡೀಪ್ ಫ್ರೈ ಮಾಡ್ಕೊತಿದ್ದೀನಿ. ಹಾಗೆ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಎಣ್ಣೆಯಲ್ಲಿ ಹಾಕಿದ ತಕ್ಷಣವೇ ಯಾವ ಥರ ಲೇಯರ್ ಲೇಯರು ಬಿಟ್ಕೊಂಡು ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಇದನ್ನು ಇನ್ನೂ ನಾವು ಕೆಂಪಗಾಗೋ ಥರ ಡೀಪ್ ಫ್ರೈ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಒಂದು ಸ್ವಲ್ಪ ಲೋ ಫ್ಲೇಮಲ್ಲೇ ಇಟ್ಕೊಂಡು ನಿಧಾನಕ್ಕೆ ಇದನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ. ಈ ಸಮೋಸ, ಕಚೋರಿ ಎಲ್ಲ ಯಾವ ಥರ ನಾವು ಫ್ರೈ ಮಾಡ್ಕೊತೀವಲ್ವ, ಇದನ್ನು ಅದೇ ಥರನೇ ಫ್ರೈ ಮಾಡ್ಕೋಬೇಕಾಗತ್ತೆ. ಇವಾಗ ನೋಡ್ತಾ ಇರ್ಬೋದು ನೀವು, ಕಲರು ಸಹ ಚೇಂಜ್ ಆಗಿದೆ. ಹಾಗೆ ಇದು ಅದೇ ಬಿಸಿಗೆನೇ ಇನ್ನೂ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಎಣ್ಣೆಲೆ ಬಿಟ್ಬಿಟ್ರೆ ಕಪ್ಪಗಾಗುತ್ತೆ. ಹಾಗಾಗಿ ಈ ಟೈಮಲ್ಲೇ ನಾನು ಇದನ್ನು ತೆಗಿತಾ ಇದ್ದೀನಿ. ಬಿಸಿ ಇರುತ್ತಲ್ವ, ಆ ಬಿಸಿಗೆನೇ ಇನ್ನೊಂದು ಸ್ವಲ್ಪ ಕಲರು ಚೇಂಜ್ ಆಗಿಬಿಡುತ್ತೆ. ಇನ್ನು ಎಲ್ಲದನ್ನು ಸಹ ತೆಗೆದ್ಬಿಟ್ಟು ಮತ್ತೆ ಇನ್ನೊಂದು ಬ್ಯಾಚ್ ಏನಿತ್ತಲ್ವ ಅದನ್ನು ಸಹ ನಾನು ಅದೇ ಥರನೇ ಡೀಪ್ ಫ್ರೈ ಮಾಡ್ಕೊತಿದ್ದೀನಿ. ಇನ್ನು ನಾವು ಚಿರೋಟಿನ ಏನು ತೆಗೆದಿದ್ದೀವಲ್ವ, ಅದು ಇವಾಗ ಬಿಸಿ ಇದೆ. ಬಿಸಿ ಇರುವಾಗಲೇ ಇದಕ್ಕೆ ಸಕ್ಕರೆ ಪುಡಿನ ನಾವು ಹಾಕೋಬೇಕಾಗತ್ತೆ. ಅಂದರೆ ನೀಟಾಗಿ ಇಟ್ಕೊಳ್ಳುತ್ತೆ. ನಾವು ಆರೋದ್ಮೇಲೆ ನಾವು ಸಕ್ಕರೆ ಪುಡಿ ಹಾಕ್ಕೊತೀವಿ ಅಂದರೆ ಅದು ಇಟ್ಕೊಳ್ಳೋದಿಲ್ಲ. ಹಾಗಾಗಿ ಬಿಸಿ ಇರುವಂತಹ ಟೈಮಲ್ಲೇ ನಿಮಗೆ ಸ್ವೀಟ್ ಎಷ್ಟು ಬೇಕು ನೋಡಿ ನೀವು ಇಲ್ಲಿ ಸಕ್ಕರೆ ಪುಡಿನ ಹಾಕೋಬೋದು. ನಾನಿಲ್ಲೊಂದು ಸ್ವಲ್ಪ ಕಡಿಮೆ ಕಡಿಮೆನೇ ಹಾಕೊತಿದ್ದೀನಿ. ಎರಡೂ ಭಾಗಕ್ಕೂ ಸಹ ನಾವಿಲ್ಲಿ ಈ ಸಕ್ಕರೆ ಪುಡಿನ ಹಾಕೋಬೇಕಾಗತ್ತೆ. ಒಂದು ಕಡೆ ಹಾಕ್ಕೊಂಡು ಒಂದು ಕಡೆ ಹಾಕೊಳ್ಳಿಲ್ಲ ಅಂದರೆ ಸಪ್ಪೆ ಸಪ್ಪೆ ಅಂತ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಎರಡೂ ಭಾಗಕ್ಕೂ ಇಲ್ಲಿ ಸಕ್ಕರೆ ಪುಡಿನ ನಾನು ಸ್ಪ್ರೆಡ್ ಮಾಡ್ಕೊತಿದ್ದೀನಿ. ನೀವು ನೋಡ್ತಾ ಇರ್ಬೋದು ನಾನಿಲ್ಲಿ ಎಷ್ಟು ಹಾಕ್ಕೊಂಡಿದ್ದೀನಿ ಅಂತ. ನಿಮಗಿಲ್ಲ ನಮಗೆ ಜಾಸ್ತಿ ಸಕ್ಕರೆ ಪುಡಿ ಬೇಕು ಅಂದರೆ ನೀವು ಜಾಸ್ತಿನೂ ಸಹ ಸೇರಿಸ್ಕೋಬಹುದು. ಇನ್ನು ಇದು ರೆಡಿ ಆಯಿತು ನೋಡಿ. ಈ ಥರ ಎಲ್ಲದನ್ನು ಸಹ ನಾನು ಡೀಪ್ ಫ್ರೈ ಮಾಡಿಕೊಂಡು ಎಲ್ಲದಕ್ಕೂ ಸಹ ಇಲ್ಲಿ ಸಕ್ಕರೆ ಪುಡಿನ ಹಾಕ್ಕೊಂಡು ತೊಗೊಂಬಂದು ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ನೋಡ್ತಾ ಇರ್ಬೋದು ನೀವು ಇಲ್ಲಿ ಯಾವ ಥರ ಕಾಣ್ತಾ ಇದ್ದಾವೆ ಚಿರೋಟಿಗಳು ಅಂತ. ತುಂಬಾ ಚೆನ್ನಾಗಿರುತ್ತೆ. ಈ ಬೇಕರಿಯಲ್ಲೆಲ್ಲ ಈ ಖಾರಿ ತಿಂದಿರ್ತೀರಲ್ವ, ಖಾರಿ ಥರನೇ ಟೇಸ್ಟ್ ಇರುತ್ತೆ. ಆದರೆ ಖಾರಿ ಸಪ್ಪೆ ಸಪ್ಪೆ ಇರುತ್ತೆ, ಇದು ಸ್ವೀಟಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಒಂದ್ಸರಿ ಮನೇಲಿ ಮಾಡಿ ನೋಡಿ, ಮಕ್ಳಿಗೆ ಮಾತ್ರ ತುಂಬಾ ಇಷ್ಟ ಆಗುತ್ತೆ. ಅದರಲ್ಲೂ ಇವಾಗೇನು ವರಮಹಾಲಕ್ಷ್ಮಿ ಹಬ್ಬನೂ ಸಹ ಬರ್ತಾ ಇದೆ ಹತ್ತಿರದಲ್ಲೇ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವಾಗಲೂ ಮಾಡೋ ಥರ ಅಂತಹ ಸ್ವೀಟ್ನ ಬಿಟ್ಬಿಟ್ಟು ಈ ಥರ ಸ್ವೀಟ್ನ ಮಾಡಿ ನೈವೇದ್ಯಕ್ಕೆ ಇಡಿ, ತುಂಬಾ ರುಚಿಯಾಗಿಯೂ ಸಹ ಇರುತ್ತೆ. ಹಾಗೆ ಇದನ್ನು ನಾವು ಆರಾಮಾಗಿ 15 ಡೇಸ್ ಎಲ್ಲ ಸ್ಟೋರ್ ಮಾಡಿನೂ ಸಹ ಇಟ್ಕೋಬೋದು. ನನಗೆ ಮಾತ್ರ ತುಂಬಾ ಇಷ್ಟ ಆಯಿತು. ನೋಡಿದ ತಕ್ಷಣ ಒಂದು ತಿನ್ನೋಣ ಅಂತ ಹೇಳ್ಬಿಟ್ಟು ನಾನು ಸಹ ಟೇಸ್ಟ್ ಮಾಡ್ತಾಯಿದ್ದೀನಿ. ನನಗೆ ಖಾರಿ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಇದು ಅದೇ ಥರ ಟೇಸ್ಟ್ ಕೊಡ್ತಾ ಇತ್ತಲ್ವ ಇಲ್ಲಿ, ತುಂಬಾ ಇಷ್ಟ ಆಯಿತು. ಹಾಗೆ ನಾನು ತೋರಿಸಿರುವಂತಹ ಕ್ವಾಂಟಿಟಿಯಲ್ಲಿ ಸುಮಾರಾಗಿ ಒಂದು 40 ಆಗಿದೆ. ನನ್ನ ಮಗಳು ಹಾಗೆ ನನ್ನ ಮಗ ಒಂದು ಸ್ವಲ್ಪ ತಿಂದರು. ಹಾಗೆ ನಮ್ಮ ಅಣ್ಣನ ಮನೆಗೆ ಒಂದು ಸ್ವಲ್ಪ ಕೊಟ್ಟು ಕಳಿಸ್ದೆ. ಇನ್ನು ಮಿಕ್ಕೊಂಡಿರೋದೆಲ್ಲ ಇಲ್ಲಿ ಸ್ಟೋರ್ ಮಾಡಿ ಇಟ್ಕೊತಾ ಇದ್ದೀನಿ. ನಿಜ ಹೇಳ್ತೀನಿ, ಮಕ್ಕಳಿಗೆ ಈ ಥರ ಮಾಡಿ ಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ತುಂಬ ಸ್ವೀಟಾಗಿರಲ್ಲ, ತುಂಬ ಸಪ್ಪೆ ಅಂತಲೂ ಅನ್ಸಲ್ಲ. ಮೇಲ್ಗಡೆ ಕಚ್ಚಿದಾಗ ಸ್ವೀಟ್ ಸ್ವೀಟ್ ಅಂತ ಇರುತ್ತೆ. ಹಾಗೆ ಒಳಗಡೆ ನಾವು ತಿಂತಾ ಇರುವಾಗ ಸಪ್ಪೆ ಸಪ್ಪೆ ಸ್ವೀಟ್ ಸ್ವೀಟ್ ಎರಡು ಮಿಕ್ಸ್ ಮಾಡ್ಕೊಂಡು ಅದೊಂಥರ ಟೇಸ್ಟ್ ಕೊಡ್ತಾ ಇರುತ್ತೆ. ಒಂದ್ಸರಿ ಮಾಡಿ ನೋಡಿ, ಇದ್ರದ್ದು ಟೇಸ್ಟ್ ನೋಡಿ ನಿಮಗೆ ಇಷ್ಟ ಆಗುತ್ತೆ. ತುಂಬಾ ರುಚಿಯಾಗಿಯೂ ಸಹ ಇರುತ್ತೆ. ಇನ್ನು ಹಾಗೆ ಇದೆಲ್ಲ ಸ್ಟೋರ್ ಮಾಡಿನೂ ಸಹ ಇಟ್ಕೊಂಡಿದ್ದಾಯಿತು. ಇನ್ನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ಮಾಡಿರುವಂತಹ ವ್ಲಾಗು, ನಾನು ಮಾಡಿರುವಂತಹ ರೆಸಿಪಿ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ದೊಂದು ಸಬ್ಸ್ಕ್ರೈಬು ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಹಾಗೆ ಅನ್ಸಬ್ಸ್ಕ್ರೈಬನ್ನು ಮಾಡೋಕ್ಕೆ ಹೋಗಬೇಡಿ ಸಬ್ಸ್ಕ್ರೈಬ್ ಆಗಿರೋರು. ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ. Thank you.